ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಏನಪ್ಪ ಇವತ್ತು ವಿಡಿಯೋ ಮಾಡ್ತಾ ಇದ್ದಾರೆ, ಎಷ್ಟು ದಿನ ಎಲ್ಲೋಗಿದ್ರಿ ಅಂತ ಕೇಳಿದ್ರೆ, ಸಾರಿ ಎಲ್ಲರಿಗೂ, ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಇನ್ಮೇಲೆ ಕಂಟಿನ್ಯೂ ಆಗಿ ವಿಡಿಯೋ ಬರುತ್ತೆ. ಮತ್ತು ಯಾರೆಲ್ಲ ನನ್ನ ಮಿಸ್ ಮಾಡ್ಕೊಂಡಿದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ನಾನು ವಿಡಿಯೋಗೋಸ್ಕರ ಕಾಯ್ತಾ ಇದ್ದೀರಾ ಅಂತಲೂ ಕಮೆಂಟ್ ಮಾಡಿ ಹೇಳಿ. ಮತ್ತು ಇವತ್ತಿನ ಏನು ವಿಷಯ, ಇವತ್ತು ಏನು ಟಾಪಿಕ್ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ನಾನು ಬಿಗ್ನರ್ಸ್ ಇದ್ದಾರಲ್ಲ, ಇವಾಗ ಹೊಸ್ದಾಗಿ ನಾನು money saving ಮಾಡಬೇಕು, ಹೇಗೆಲ್ಲ money saving ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ, ಯಾರಾದರೂ ಐಡಿಯಾ ಇದ್ದರೆ ಹೇಳಿ ಅಂತ ಹೇಳೋರು ಈ ವಿಡಿಯೋ ಮಿಸ್ ಮಾಡಬೇಡಿ, ಮಿಸ್ ಮಾಡ್ದೇ ನೋಡಿ. ಈ ವಿಡಿಯೋ ನಿಮಗೆಲ್ಲ ತುಂಬ ಹೆಲ್ಪ್ಫುಲ್ ಆಗುತ್ತೆ, ತುಂಬಾ ಚೆನ್ನಾಗಿದೆ ವಿಡಿಯೋ. ಆದರೆ ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ. ಮತ್ತು ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇನ್ನು ಮುಂದೆ ಅಂತೂ ತುಂಬ ಒಳ್ಳೆ ಒಳ್ಳೆ ವಿಡಿಯೋ ಬರ್ತಿದೆ, ಚೆನ್ನಾಗಿರೋ ವಿಡಿಯೋ ಬರ್ತಿದೆ. ಗೋಲ್ಡ್ ಸೇವಿಂಗ್ ವಿಡಿಯೋ, ಗೋಲ್ಡು ನಾನು ಇಷ್ಟು ದಿನ ದುಡ್ಡು ಅಂದರೆ 1 ಮಂತು ದುಡ್ಡು ಕೂಡಿಟ್ಟು ನಾನು ಏನು ತೊಗೋತೀನಿ ಅನ್ನೋ ವಿಡಿಯೋ, ಆ ಕೂಡಿಟ್ಟಿರೋ ದುಡ್ಡಲ್ಲಿ ನಾನು ಏನು ತೊಗೊಂಡೆ ಅನ್ನೋ ವಿಡಿಯೋ, ಎಲ್ಲ ವಿಡಿಯೋಗಳು ಬರ್ತಾಯಿದೆ. ಇನ್ಮೇಲೆ ನಾನು ಮಿಸ್ ಮಾಡಲ್ಲ, ಕಂಟಿನ್ಯೂ ಆಗಿ ವಿಡಿಯೋ ಹಾಕ್ತಾ ಇರ್ತೀನಿ. ಪ್ಲೀಸ್ ಎಲ್ಲರೂ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಆದರೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಎಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಮಾಡಿ, ಆಯಿತಾ? ಅದಾದಮೇಲೆ ಯಾರೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಸ್ಕಿಪ್ ಮಾಡ್ದೇ ವಿಡಿಯೋ ನೋಡಿ, ಸರಿನಾ?
Rs 10 money saving challenge. 25 ದಿನದಲ್ಲಿ 3,000 ಸೇವಿಂಗ್ ಮಾಡಬಹುದು. Daily weekly savings ideas. ಹೌದು, ಯಾರೆಲ್ಲ ಬಿಗಿನರ್ಸ್ ಇವಾಗ ಶುರು ಮಾಡ್ತಾಯಿದ್ದೀನಿ, ನಾನು money saving ಮಾಡೋಕ್ಕೆ ಬರಲ್ಲ, ನನಗೆ money saving ಮಾಡಿ ಏನು ಮಾಡಬೇಕು, ಇರೋವರೆಗೂ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರಬೇಕು ಅನ್ನೋರು ಪ್ಲೀಸ್ ಸ್ಕಿಪ್ ಮಾಡ್ದೇ ಈ ವಿಡಿಯೋ ನೋಡಿ, ನಿಮಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಮತ್ತು ನಾನು money saving ಇವತ್ತಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ ನೀವು ಚಾಲೆಂಜ್ ಮಾಡ್ಕೋಬೇಕು. ಫಸ್ಟು ಚಾಲೆಂಜ್ ಮಾಡ್ಕೊಂಡು ನಾನು ಒಂದು 25 ದಿನದಲ್ಲಿ 30 ದಿನದಲ್ಲಿ ನಾನು ಚಾಲೆಂಜ್ ಮುಗಿಸ್ತೀನಿ, ಇಷ್ಟರಲ್ಲಿ ನಾನು ಮಾಡಲೇ ಮಾಡ್ತೀನಿ ಅಂತ ನಿಮಗೆ ನೀವೇ ಚಾಲೆಂಜ್ ಮಾಡಿಕೊಂಡು ಮನಿ ಸೇವಿಂಗ್ನ ಸೇರಿಸೋದ್ರಿಂದ ಆರಾಮಾಗಿ ನಿಮ್ಮ ಟಾರ್ಗೆಟ್ನ ನೀವು ರೀಚ್ ಮಾಡ್ಬೋದು.
ಅಲ್ವಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮಗೆ ನೀವೇ ಚಾಲೆಂಜ್ ಹಾಕ್ಕೊಂಡು ನೀವು money saving ಮಾಡಿ ಫಸ್ಟ್ ಫಸ್ಟು. ಆವಾಗ ನಿಮಗೆ ಎಲ್ಲ ಕೂಡ ಅರ್ಥ ಆಗುತ್ತೆ, ಎಲ್ಲ ಕೂಡ ಗೊತ್ತಾಗುತ್ತೆ. ಸ್ಟೆಪ್ ಬೈ ಸ್ಟೆಪ್ ಬೈ ಇವಾಗಲೇ ನೀವು money saving ಮಾಡ್ಕೊಂಡು ಹೋದರೆ ಮುಂದೆ ಎಷ್ಟೆಲ್ಲ ಹೆಲ್ಪ್ ಆಗುತ್ತೆ ಅಂತ ನಿಮಗೆ ಅರ್ಥ ಆಗುತ್ತಾ? ಒಂದಲ್ಲ ಒಂದಿನ ನೀವೇ ಅನ್ಕೋತೀರಾ, ನೋಡಿ ನಾನು ಇವರಿಂದ ನಾನು ಕಲಿತೆ, ಈ ಥರ ಒಂದು ವಿಡಿಯೋ ನೋಡಿ ನಾನು ಇದನ್ನೆಲ್ಲ ಕಲ್ತಿದ್ದೆ ಅಂತ ನೀವೇ ಕೂಡ ಹೇಳ್ತೀರಾ. ನಾನು ಕೂಡ ಫಸ್ಟೆಲ್ಲ ಸೇವಿಂಗ್ ಮಾಡ್ತಾ ಇರಲಿಲ್ಲ, ಇವಾಗ ಇವಾಗ ನಾನು ಕೂಡ ಸೇವಿಂಗ್ ಮಾಡಿ ಕಲ್ತಿದ್ದೀನಿ. ಎಷ್ಟೋ ಒಡವೆಗಳು, ಚಿಕ್ಕ ಪುಟ್ಟ ಒಡವೆಗಳು ಎಲ್ಲ ತೊಗೊಂಡಿದ್ದೀನಿ. ಇಲ್ಲ ಮತ್ತು money saving ಮಾಡಿ ನಾನು ನಮ್ಮ ಮನೆಯವ್ರಿಗೆ ಕೊಟ್ಟಿದ್ದೀನಿ ಸ್ಕೂಲ್ ಫೀಸ್ಗೆ. ಅದಲ್ಲದೆ ಮನೆಗೆಲ್ಲ ಏನು ಬೇಕು ಚಿಕ್ಕ ಪುಟ್ಟ ವಸ್ತುಗಳು ಅದೆಲ್ಲ ನಾನೇ ತೊಗೊಂಡಿದ್ದೀನಿ. ಅದಕ್ಕೋಸ್ಕರ ಹೇಳ್ತೀನಿ, ನೀವು ಕೂಡ money saving challenge ಫಸ್ಟು ಮಾಡ್ತಾಯಿದ್ದೀರಾ, ನನಗೆ ಚಾಲೆಂಜ್ ಮಾಡೋಕ್ಕೆ ಬರಲ್ಲ ಅಂದವರು ಪ್ಲೀಸ್ ಈ ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಸರಿನಾ? ಈ ವಿಡಿಯೋದಲ್ಲಿ ಯಾವುದೆಲ್ಲ ಟಾಪಿಕ್ ನಿಮಗೆ ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಮಾಡಿ, ನೀವು ನನಗೆ ಹೇಳಿ. ನೀವು ಮೊದಲ ಬಾರಿ ಸೇವಿಂಗ್ ಮಾಡಬೇಕು ಅಂದರೆ ಈ ಮಿನಿ ಸೇವಿಂಗ್ ಚಾಲೆಂಜ್ನ, ಸಾರಿ, money saving ಚಾಲೆಂಜ್ನ ಉಪಯೋಗಿಸಿ. 10 ರೂಪಾಯಿ ಚಾಲೆಂಜ್ ಅಷ್ಟೇ. ಫಸ್ಟು ನಾನು money saving challenge ಮಾಡ್ತೀನಿ ಅಂದಮೇಲೆ ಬರೀ ಫಸ್ಟು ಬಿಗ್ನರ್ಸಿಂದ ನಾನು ಸ್ಟಾರ್ಟ್ ಮಾಡ್ಕೊಂಡು ಹೋಗೋದ ಅಂದರೆ ಚಿಕ್ಕ ಅಮೌಂಟಿಂದ ಸ್ಟಾರ್ಟ್ ಮಾಡೋದಂದರೆ 10 ರೂಪಾಯಿಂದ ಸ್ಟಾರ್ಟ್ ಮಾಡೋದಾ, ಆವಾಗ ನಿಮಗೂ ಈಸಿ ಆಗುತ್ತೆ. ದುಡ್ಡು ಸೇವಿಂಗ್ ಮಾಡಿದ ಮೇಲೆ ನೀವು ಚಾಲೆಂಜ್ನ ರೀಚ್ ಆದಮೇಲೆ ನೀವು ಮತ್ತಷ್ಟು ಆಸೆನ ನಿಮಗೆ ಬರುತ್ತೆ, ನಾನು ಇನ್ನೂ ಕೂಡ ಸೇವಿಂಗ್ ಮಾಡಬೇಕು ಅನ್ನೋದನ್ನ ಅಲ್ವಾ? ಅದಕ್ಕೆ ಫಸ್ಟು ನಾನು money saving 10 ರೂಪಾಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ನಾವು ಬುದ್ಧಿ ಉಪಯೋಗಿಸಿ ಮಾಡುವ ಚಾಲೆಂಜ್ ನಮ್ಮ ಜೀವನವೇ ಬದಲಾಗುತ್ತದೆ ಅಲ್ವಾ? ನಮ್ಮ ಜೀವನನೇ ಬದಲಾಗುತ್ತೆ. ಹೌದು, ಇದು ತುಂಬ ಇದು ಎಷ್ಟೋ ಜನ ನಾನು money saving ಮಾಡ್ದೇನೆ, ಸಾಲ ಮಾಡಿಕೊಂಡು ಇದ್ದಿದ್ದು ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರ್ತೀನಿ ಅನ್ನೋರು money saving ಮಾಡೋದ್ರಿಂದ ಮನಿ ಸೇವಿಂಗ್ ಮಾಡೋದಾದಮೇಲೆ ಎಷ್ಟೆಲ್ಲ ಚೇಂಜ್ ಆಗಿದ್ದೀರ ಅಂತ ಸ್ವಲ್ಪ ಜನ ನಾನೇ ನೋಡಿದ್ದೀನಿ ಕಣ್ಣಾರೆ, ಅದರಲ್ಲಿಂದನೇ ಅರ್ಥ ಆಗುತ್ತೆ ನನಗೆ. ಮತ್ತು ಯಾರೆಲ್ಲ ಸೇವಿಂಗ್ ಮಾಡಲ್ಲ, ಮಾಡೋದು ಇಲ್ಲ ಅನ್ನೋರು ಕೂಡ money saving ಮಾಡ್ತೀರಾ, ಕರೆಕ್ಟು. ಯಾರೆಲ್ಲ ನಾನು money saving ಏನಕ್ಕೆ ಮಾಡಲಿ, ಏನಕ್ಕೋಸ್ಕರ ಮಾಡಲಿ, ಅಯ್ಯೋ ನಮ್ಮಪ್ಪ ಕೊಡ್ತಾಯಿದ್ದಾರೆ, ಅಮ್ಮ ಕೊಡ್ತಾಯಿದ್ದಾರೆ, ಹಾಗೆ ನನಗೆಲ್ಲ ನೋಡ್ಕೊತಾ ಇದ್ದಾರೆ, ನನಗೆ ಏನಕ್ಕೆ ಮನಿ ಚಾಲೆಂಜು, ಹೌಸ್ ವೈಫ್ ಆದರೆ ನನ್ನ ಗಂಡನೇ ಎಲ್ಲ ನೋಡ್ಕೊತಿದ್ದಾರೆ, ನಾನು ಸೇರಿಸ್ಬಿಟ್ಟು ಏನು ಮಾಡ್ಕೋಬೇಕು ಅನ್ನೋರು ಕೂಡ ಈ ವಿಡಿಯೋ ನೋಡಿ ನಿಮಗೆ ಅರ್ಥ ಆಗುತ್ತೆ. ಆ ಥರ ಎಲ್ಲ ನೀವು money saving ಮಾಡಲ್ಲ, ನನಗಿಷ್ಟ ಇಲ್ಲ ಅನ್ನೋರು ಕೂಡ ಈ ವಿಡಿಯೋ ನೋಡಿ ನಿಮಗೆ ಅರ್ಥ ಆಗುತ್ತೆ. ಅರ್ಥ ಆದಮೇಲೆ ನೀವೇ ನನಗೆ ಹೇಳ್ತೀರಾ.
ಇಷ್ಟೆಲ್ಲ ಚಾಲೆಂಜ್ ಮಾಡಬೇಕು ಅಂದಾಗ ನೀವು ಕ್ಲೀನಾಗಿ ಒಂದು ನೋಟ್ಬುಕ್ ತೊಗೊಂಡು ಅದರಲ್ಲಿ ನೀವು ಒಂದು ಲೀಸ್ಟನ್ನು ಬರ್ಕೊಳ್ಳಿ. ಲೀಸ್ಟನ್ನು ಬರ್ಕೊಂಡು ಈ 30 ದಿನದಲ್ಲಿ ನಾನು ಎಷ್ಟು ಚಾಲೆಂಜ್ ಮಾಡ್ತಾಯಿದ್ದೀನಿ, ಇಷ್ಟು money saving ಮಾಡ್ತಿದ್ದೀನಿ ಅಂತ ಲೀಸ್ಟನ್ನು ಬರ್ಕೊಂಡು ಅದಾದಮೇಲೆ money saving ಮಾಡಿ. ಆವಾಗ ನಿಮಗೆ ಎಲ್ಲನೂ ಕ್ಲೀನಾಗಿ ಅರ್ಥ ಆಗುತ್ತೆ. ಆವಾಗ ಒಂದಿನ ಕೂಡ ಮಿಸ್ ಆಗಲ್ಲ. ಇವಾಗ ನಾನು ಲೀಸ್ಟ್ ಮಾಡ್ಕೊಂಡಿಲ್ಲ ಅಂದರೆ ಒಂದಿನ ಕೂಡ ಮಿಸ್ ಆದರೆ ಅಯ್ಯೋ ಒಂದಿನ ತಾನೇ ಅಂತ ಮರ್ತೋಗ್ತೀರಾ. ಲೀಸ್ಟನ್ನು ಈ ಥರ ಬರ್ಕೊಬಿಟ್ರೆ ಒಂದಿನ ಕೂಡ ಮಿಸ್ ಆಗಲ್ಲ, ಸರಿನಾ? ಇವಾಗ 10 ರೂಪಾಯಿ ಚಾಲೆಂಜ್ ಇದ್ದಾಗ ವಾರ, ಎರಡನೇ ವಾರ, ಮೂರನೇ ವಾರ, ನಾಲ್ಕನೇ ವಾರ, ಐದನೇ ವಾರ, 5 ವಾರಕ್ಕೆ 5-5 ದಿನ ಅಂದರೆ ಕೂಡ 25 ದಿನ ಆಯಿತು. ನಾನು 25 ದಿನದ್ದು ಚಾಲೆಂಜ್ ತೊಗೋತಾ ಇರೋದು. ಫಸ್ಟ್ನೇ ವಾರ ಇದೆಯಲ್ಲ, ಫಸ್ಟ್ ದಿನ 10 ರೂಪಾಯಿ, ಸೆಕೆಂಡ್ ದಿನ 10 ರೂಪಾಯಿ, ಮೂರನೇ ದಿನ 10 ರೂಪಾಯಿ, ಮತ್ತು 4, 5. ಈಗ ನಾನು 5 ದಿನವೂ ಕೂಡ ಒಂದು ಫಸ್ಟ್ನೇ ವಾರದಲ್ಲಿ 10-10 ರೂಪಾಯಿ 10-10 ರೂಪಾಯಿ ಹಾಕ್ಕೊಂಡು ಬರ್ತೀನಿ, ಆಯಿತಾ? ಮತ್ತು ಎರಡನೇ ವಾರ ಕೂಡ 20 20 20 20 ಅಂದ್ಕೊಂಡು 5 ದಿನದ್ದನ್ನು ಕೂಡ 10 ರೂಪಾಯಿಗೆ 10 ರೂಪಾಯಿ ಸೇರಿಸಿ ಮತ್ತು 20 ರೂಪಾಯಿನ ನಾನು ಹಾಕ್ಕೊಂಡು ಬರ್ತೀನಿ. ಆವಾಗ 5 ದಿನದಲ್ಲಿ ಕಂಪ್ಲೀಟ್ ಆಗುತ್ತೆ. ಈ ಥರ ನೀವು ಬರ್ಕೊಳ್ಳೋದ್ರಿಂದ ಒಂದಿನ ಕೂಡ ಮಿಸ್ ಆಗಲ್ಲ. ಒಂದಿನ ಮಿಸ್ ಆದರೂ ಕೂಡ 2 ದಿನದ್ದು ಸೇರಿಸಿ ಈ ಥರ ನೀವು ಬರ್ಕೊಂಡು ರೈಟ್ ಮಾರ್ಕ್ ಹಾಕ್ಬಿಟ್ರೆ ಆವಾಗ ನಿಮಗೆ ಕನ್ಫ್ಯೂಸ್ ಆಗಲ್ಲ. ಮತ್ತು ಮೂರನೇ ದಿನದ್ದು ಕೂಡ ಇಲ್ಲಿ 20 ರೂಪಾಯಿ ಹಾಕಿದ್ದಲ್ಲ, ಅದು 20 ರೂಪಾಯಿಗೆ 10 ರೂಪಾಯಿ ಸೇರಿಸಿ 30 ರೂಪಾಯಿ 30 ರೂಪಾಯಿ 30 ರೂಪಾಯಿ ಅಂದ್ಕೊಂಡು 5 ದಿನ ಕೂಡ, ವಾರದಲ್ಲಿ 5 ದಿನ ಕೂಡ ನೀವು ಸೇರಿಸ್ಕೊಂಡು ಬರ್ಬೋದು. ಯಾಕೆಂದರೆ ಫಸ್ಟು ನೀವು money saving ಮಾಡ್ತಾ ಇರೋದಲ್ವ, ಅದಕ್ಕೋಸ್ಕರ ಕಷ್ಟ ಆಗಬಾರ್ದು. ಒಂದೆರಡು ದಿನ ಫ್ರೀಯಾಗಾದರೂ ಕೂಡ ನಿಮಗೆ ಒಂದು 5 ದಿನದಲ್ಲಿ ನೀವು ಪೂರ್ತಿ ದುಡ್ಡನ್ನು ಫಿಲ್ ಮಾಡ್ಕೋಬೇಕು ಅನ್ನೋದು ನನ್ನಿದು. ಅದೇ ರೀತಿ ಮತ್ತೆ ನಾಲ್ಕನೇ ವಾರ ಕೂಡ ಮತ್ತೆ 30 ರೂಪಾಯಿಗೆ 10 ರೂಪಾಯಿ ಸೇರಿಸಿ 40 ರೂಪಾಯಿ 40 ರೂಪಾಯಿ ಹಾಗೆ 5 ದಿನ ಕೂಡ ನೀವು ಅದನ್ನು ಸೇವಿಂಗ್ ಮಾಡ್ತಾ ಬರಬೇಕು. ಮತ್ತು ಐದನೇ ವಾರ ಕೂಡ ಹಾಗೇನೆ 40 ರೂಪಾಯಿಗೆ 10 ರೂಪಾಯಿ ಸೇರಿಸಿ ಮತ್ತು 50 50 ರೂಪಾಯಿ ಅಂದ್ಕೊಂಡು 5 ದಿನ ಕೂಡ ಸೇವಿಂಗ್ ಮಾಡ್ಕೊಂಡು ಬನ್ನಿ, ಸರಿನಾ? ಸೇವಿಂಗ್ ಮಾಡ್ಕೊ ಬರೋದ್ರಿಂದ, ಈ ಥರ ಸೇವಿಂಗ್ ಮಾಡೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಿಮಗೆ ಅರ್ಥ ಆಗುತ್ತೆ. ಸೇರಿಸಿದ ಮೇಲೆ ಈಗ ಕೌಂಟ್ ಮಾಡೋದಾ, 10 ರೂಪಾಯಿ 10 ರೂಪಾಯಿ ಅಂದರೆ 5 ದಿನಕ್ಕೆ 50 ಆಯಿತು, 20 ಅಂದರೆ 5 ದಿನಕ್ಕೆ 100 ರೂಪಾಯಿ ಆಯಿತು, 30 ರೂಪಾಯಿ ಅಂದರೆ 5 ದಿನಕ್ಕೆ 150 ರೂಪಾಯಿ ಆಯಿತು, 40 ರೂಪಾಯಿ ಅಂದರೆ 5 ದಿನಕ್ಕೆ 200 ರೂಪಾಯಿ ಆಯಿತು, 50 ರೂಪಾಯಿ ಅಂದರೆ 5 ದಿನಕ್ಕೆ 250 ರೂಪಾಯಿ ಆಯಿತು. ಇದಿಷ್ಟು ಟೋಟಲ್ ಸೇರಿಸಿ 750 ರೂಪಾಯಿ ಆಯಿತು.
ಮತ್ತು ನಾವು ಫಸ್ಟು ಚಾಲೆಂಜನ್ನ ನಾವು ಓಕೆ ಮಾಡ್ಕೊಬಿಟ್ರೆ ನೆಕ್ಸ್ಟಿಂದ ನಾವು ಮಂತ್ಲಿನೇ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು, ಸರಿನಾ? ವಾರದಲ್ಲಿ ಇಷ್ಟು ಅಂತ ಎತ್ತಿಡಬೇಕಾಗುತ್ತೆ. ಫಸ್ಟು ವೀಕ್ ಬಂದು 200 ರೂಪಾಯಿ, ಎರಡನೇ ವೀಕ್ ಬಂದು 400 ರೂಪಾಯಿ, ಮೂರನೇ ವೀಕ್ ಬಂದು 600 ರೂಪಾಯಿ, ನಾಲ್ಕನೇ ವೀಕ್ ಬಂದು 800 ರೂಪಾಯಿ, ಮತ್ತು ಐದನೇ ವೀಕ್ ಬಂದು 1000 ರೂಪಾಯಿ ತೆಗೆದಿಟ್ಬಿಟ್ರೆ ಆರಾಮಾಗಿ 3000 ರೂಪಾಯಿ ನಮಗೆ ಒಂದೇ ತಿಂಗಳಲ್ಲಿ 3-3 ಸಾವಿರ ರೂಪಾಯಿನ ನಾವು ಎತ್ತಿಡ್ಕೊಂಡು ಹೋಗ್ಬೋದು. ನಿಮಗೆ ಇಲ್ಲ ಈ ಥರ ನನಗೆ ಆಗಲ್ಲ ಅಂತ ಹೇಳಿದ್ರೆ ಡೈಲಿ ನೀವು 100 100 ರೂಪಾಯಿ, 50 ರೂಪಾಯಿ, 200 ರೂಪಾಯಿ ಆ ಥರನ ಕೌಂಟಿಂಗ್ ಮಾಡಿಕೊಂಡು ಬರ್ಕೊಂಡು ನೀವು ಅಲ್ಲಿಗಲ್ಲೇ ಕೌಂಟಿಂಗ್ ಮಾಡ್ಕೊಂಡು ಬರ್ಕೊಂಡು ಕೂಡ ನೀವು 3000 ರೂಪಾಯಿನ ಸೇರಿಸ್ಬೋದು. ತುಂಬ ಈಸಿಯಾಗಿ, ಕಷ್ಟ ಆಗಲ್ಲ. ಇದನ್ನು ಮಾತ್ರ ಫಸ್ಟು ಬಿಗಿನವರವರು ಈ ಥರನ ಕೌಂಟಿಂಗ್ ಮಾಡಿ ನೀವು ಸೇರಿಸೋದ್ರಿಂದ ಇದರಿಂದ ನಿಮಗೆ ಆಸೆ ಉಂಟಾಗುತ್ತೆ. ಓ, ನಾನು ಕೂಡ ಸೇರಿಸ್ಬೋದು, ನಾನು ಯಾರಿಗೂ ಏನು ಕಡಿಮೆ ಇಲ್ಲ, ನಾನು ಕೂಡ money saving ಮಾಡ್ಬೋದು ಅನ್ನೋದನ್ನ ನಿಮಗೆ ಆಸೆ ಉಂಟಾಗುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಫಸ್ಟು ಚಿಕ್ಕದಾಗಿ ನಿಮಗೆ ಚಾಲೆಂಜು ಅರ್ಥ ಆಗೋ ರೀತಿನ ಹೇಳ್ಕೊಟ್ಟಿದ್ದೀನಿ. ಇದು ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ ಅಲ್ವಾ? ಅದಾದಮೇಲೆ ನೆಕ್ಸ್ಟು ಈ ಥರ ಚಾಲೆಂಜ್ಗಳನ್ನ ನೀವು ಮಾಡ್ಕೊಂಡೋಗಿ ನಿಮಗೆ ನೀವೇ ನಿಮ್ಮ ಕೈಲಿ ಎಷ್ಟಾಗುತ್ತೆ, ನಿಮ್ಮ ಕೈಲಿ ಸೇವಿಂಗ್ ಎಷ್ಟಾಗುತ್ತೆ ಅನ್ನೋದನ್ನ ಕ್ಯಾಲ್ಕುಲೇಟ್ರ್ ಮಾಡಿ ಈ ಥರ ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು. ಫಸ್ಟು ಬಿಗ್ನರ್ಸ್ ಅಂತೂ ಆರಾಮಾಗಿ ಇದನ್ನು ಮಾಡ್ಕೊಂಡೋಗಿ. ಫಸ್ಟು ನೀವು ಮಾಡ್ಕೊಂಡೋದ್ರಿಂದ ಆಸೆ ಉಂಟಾಗುತ್ತೆ, ಛಲ ಉಂಟಾಗುತ್ತೆ, ಮತ್ತು ನಾನು ಮಾಡಲೇ ಮಾಡ್ತೀನಿ ಅನ್ನೋ ಆಸೆ ಇರುತ್ತೆ. ಸರಿ, ಇದೆಲ್ಲ ಯಾರಿಗೆಲ್ಲ ಯೂಸ್ಫುಲ್ ಆಗುತ್ತೆ, ಯಾರಿಗೆಲ್ಲ ಇಷ್ಟ ಆಗುತ್ತೆ ಅನ್ನೋದನ್ನ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ, ಸರಿನಾ? ಮತ್ತು ಯಾವ ಥರ ಎಲ್ಲ ವಿಡಿಯೋ ಬೇಕು ನಿಮಗೆ, ಯಾವ ಥರ ವಿಡಿಯೋ ಹೆಲ್ಪ್ ಆಗುತ್ತೆ ಆ ಥರ ವಿಡಿಯೋನ ನಿಮಗೆ ನಾನು ನಿಮಗೆ ನಿಮಗೋಸ್ಕರ ಡೆಡಿಕೇಟ್ ಮಾಡಬೇಕು, ಇಲ್ಲ ನಿಮಗೋಸ್ಕರ ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಹೇಳೋದಾದಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ. ಯಾವ ಥರ ವೀಡಿಯೋಸ್ ಬೇಕು ನಿಮಗೆ? ಸಾಲ ಬೇಗ ವೀಡಿಯೋಸ್ ಬೇಕಾ, ಇಲ್ಲ money saving ವೀಡಿಯೋಸ್ ಬೇಕಾ, ಗೋಲ್ಡ್ ಸೇವಿಂಗ್ ವೀಡಿಯೋಸ್ ಬೇಕಾ, ಮತ್ತು ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡಬೇಕು ಅನ್ನೋ ವೀಡಿಯೋಸ್ ಬೇಕಾ, ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವ ಥರ ಎಲ್ಲ ಕೆಲಸ ಮಾಡಬೇಕು ಅನ್ನೋ ವೀಡಿಯೋಸ್ ಬೇಕಾ, ಯಾವ ವೀಡಿಯೋಸ್ ಬೇಕು ಅಂತ ಪ್ಲೀಸ್ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಆ ಥರ ವೀಡಿಯೋನ ನಾನು ಮಾಡ್ಕೊಂಡು ಬರ್ತೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಒಂದೇ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸರಿನಾ? ಹೋಗಿ ಬರ್ತೀನಿ ನಾಳೆ ವಿಡಿಯೋದೊಂದಿಗೆ. ಬಾಯ್.